ಶ್ರೀ ರಾಜರಾಜೇಶ್ವರಿ ಭಜನಾ ವೃಂದ ದುಬೈ ಇದರ ವತಿಯಿಂದ ಫೆ.22ರಂದು ವಿಂಶತಿ ಭಜನಾಟ್ಯ ಸಂಭ್ರಮ 2025 ಕಾರ್ಯಕ್ರಮವನ್ನ ದುಬೈಯ ಅಲ್ ನಜಾರ್ ನಿಜರ್ಲ್ಯಾಂಡ್ ಹೆಸರಿನ ಬೃಹತ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟನೆಯ ಸ್ಥಾಪಕ ಅಧ್ಯಕ್ಷ ರಾಜೇಶ್ ಕುತ್ತಾರ್ ತಿಳಿಸಿದ್ದಾರೆ. ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ರಾಜರಾಜೇಶ್ವರಿ ಭಜನಾ ವೃಂದ ದುಬೈ ಕಳೆದ 20 ವರ್ಷಗಳಿಂದ ಕೊಲ್ಲಿ ರಾಷ್ಟ್ರದ ಯುಎಇಯಲ್ಲಿ ಸಹಸ್ರಾರು ಮನೆಗಳ ಹಾಗೂ ಸಂಘ ಸಂಸ್ಥೆಗಳ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಯಾವುದೇ ರೀತಿಯ ಪ್ರತಿಫಲ ಅಪೇಕ್ಷೆ ಇಲ್ಲದೆ ನಿಸ್ವಾರ್ಥವಾಗಿ ಭಜನಾ ಸೇವೆ ಮಾಡ್ತಾ ಬಂದಿದೆ. ಈ ನಿಸ್ವಾರ್ಥ ಭಜನಾ ಸಂಘಟನೆಗೆ ಈಗ ವಿಂಶತಿಯ ಸಂಭ್ರಮ. ಈ ಸಂಭ್ರಮವನ್ನ ಸದ್ಭಕ್ತ ಬಾಂಧವರ ಜೊತೆ ಹಂಚಿಕೊಳ್ಳಲು, ನಮ್ಮ ಮುಂದಿನ ಪೀಳಿಗೆಗೆ ಭಜನಾ ಸಂಸ್ಕೃತಿಯನ್ನ ಪರಿಚಯ ಮಾಡಲು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಕಾರ್ಯಕ್ರಮದ ವಿಶೇಷತೆಯಾಗಿ ಕುಣಿತ ವಿಂಶತಿ, ಗಾನ ವಿಂಶತಿ, ನೃತ್ಯ ವಿಂಶತಿ, ಕುಣಿತ ವಿಂಶತಿ ಅನ್ನುವ ಭಕ್ತಿ ಪ್ರಧಾನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಯುಎಇಯಲ್ಲಿ ನಮ್ಮಂತೆ ಸೇವೆ ಮಾಡುವ ಹಲವಾರು ಉತ್ತಮ ಭಜನಾ ತಂಡಗಳಿವೆ. ಆ ತಂಡಗಳಲ್ಲಿ ಎಂಟು ತಂಡಗಳನ್ನು ಆಯ್ದು ಪ್ರಪ್ರಥಮ ಬಾರಿಗೆ ಯುಎಇ ಮಟ್ಟದ ಕುಣಿತ ಭಜನಾ ಸ್ಪರ್ಧೆ ನಡೆಯಲಿದೆ ಎಂದು ಅವರು ಮಾಹಿತಿಯನ್ನ ನೀಡಿದರು. ಬಾಲ್ಯದಲ್ಲೇ ಭಕ್ತಿಗಾನದ ಮೂಲಕ ಜನಮನ್ನಣೆ ಗಳಿಸಿ ಪಂಚಭಾಷೆಗಳಲ್ಲಿ ಸಹಸ್ರಾರು ಭಕ್ತಿಗೀತೆಗಳನ್ನು ಹಾಡಿ ದೇಶ ವಿದೇಶದಲ್ಲಿ ಕೂಡ ತನ್ನ ಅಪಾರ ಅಭಿಮಾನಿಗಳ ಪ್ರೀತಿಗೆ ಪಾತ್ರರಾಗಿರುವ ಕೇರಳದ ಪ್ರಖ್ಯಾತ ಯುವ ಗಾಯಕಿ ಕುಮಾರಿ ಸೂರ್ಯ ಗಾಯತ್ರಿಯವರಿಂದ ಭಕ್ತಿ ಗಾಯನ, ಯುಎಇಯಲ್ಲಿ ಹಲವಾರು ನೃತ್ಯ ಕಾರ್ಯಕ್ರಮಗಳನ್ನು ನೀಡಿರುವ ಖ್ಯಾತ ನೃತ್ಯ ವಿದೂಷಿ ರೂಪಕಿರಣ್ ಬಳಗದವರಿಂದ ಕರ್ನಾಟಕದ ಪುಣ್ಯ ಸ್ಥಳಗಳಾದ ಕಾರ್ಣಿಕ ದೇವತೆಗಳ ಪೌರಾಣಿಕ ನೃತ್ಯ ರೂಪಕವನ್ನ ಬೆಳಕು ದೃಶ್ಯ ಸಂಯೋಜನೆಯ ಮೂಲಕ ಸಾದರಪಡಿಸಲಾಗಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಹಿರಿಯ ರಂಗಕರ್ಮಿ ಉಪಸ್ಥಿತರಿದ್ದರು.
ಒಂದು ಸರಿಸುಮಾರು ಒಂದು 3000ದಷ್ಟು ಜನ ಸೇರುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ವಿಶೇಷತೆ ಅಂದರೆ, ಯುಎಇಯ ಮಟ್ಟದಲ್ಲಿ, ಕೊಲ್ಲಿ ರಾಷ್ಟ್ರದ ಮಟ್ಟದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ತುಳುನಾಡಿನ ಒಂದು ಸಂಸ್ಕೃತಿ, ಇವಾಗ ಎಲ್ಲಿ ನೋಡಿದ್ರು ಕುಣಿತ ಭಜನೆಯ ಒಂದು ಸ್ಪರ್ಧೆಯನ್ನು ನಾವು ಎಲ್ಲ ಎಲ್ಲ ಕಡೆ ನೋಡ್ತಾ ಇದ್ದೇವೆ. ಅದನ್ನು ಕೂಡ ನಾವು ಯುಎಇ ಮಟ್ಟದಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಆಯೋಜಿಸಿದ್ದೇವೆ. ಇದರಲ್ಲಿ ಸರಿಸುಮಾರು ಒಂದು ಆಯ್ದ ಒಂಬತ್ತು ತಂಡಗಳು ನಮ್ಮೊಂದಿಗೆ ಭಾಗವಹಿಸ್ತಿದೆ. ಆನಂತರ ಬಾಲ್ಯದಲ್ಲೇ ಹಲವಾರು ಭಾಷೆಗಳಲ್ಲಿ ಕೇವಲ ಭಕ್ತಿ ಗೀತೆಗಳನ್ನು ಹಾಡಿ ಅಪಾರ, ದೇಶದಲ್ಲಿ ಮಾತ್ರ ಅಲ್ಲ, ವಿದೇಶದಲ್ಲಿ ಕೂಡ ಅಪಾರ ಅಭಿಮಾನಿಗಳನ್ನು ಹೊಂದಿರುವಂತಹ ಬಾಲಗಾಯಕಿ ಕುಮಾರಿ ಸೂರ್ಯ ಗಾಯತ್ರಿ ಇವರ ಒಂದು 2.5 ಗಂಟೆಯ ಭಕ್ತಿಗಾನ ಕಾರ್ಯಕ್ರಮದಲ್ಲಿ ಗಾನ ವಿಂಶತಿ ಅಂತ ಒಂದು ಉಪನಾಮದ ಒಂದಿಗೆ ಮಾಡ್ತಾ ಇದ್ದೇವೆ.
ಕುಣಿತ ಭಜನೆಯ ಉಪನಾಮ ಕುಣಿತ ವಿಂಶತಿ ಅಂತ. ಈ ಭಕ್ತಿಗಾನದ ಉಪನಾಮ ಗಾನ ವಿಂಶತಿ. ಅದೇ ರೀತಿ ನಮ್ಮ ಕರಾವಳಿಯ ಮಾತ್ರವಲ್ಲದೆ ಮಲೆನಾಡ ನಮ್ಮ ಮಹಾತ್ಮೆಯ ದೇವ ದೇವತೆಗಳ ಒಂದು ಕಾರ್ಣಿಕವನ್ನು, ಅದರ ಚಿತ್ರವನ್ನು ನೀಡಲಿಕ್ಕೋಸ್ಕರ ನಾವು ನಮ್ಮ ಸುತ್ತಮುತ್ತಲಿರುವಂತಹ ಇದರಲ್ಲಿ 60 ಮಂದಿ ಇದರಲ್ಲಿ ಭಾಗವಹಿಸ್ತಿದ್ದಾರೆ ಈ ನೃತ್ಯ ರೂಪಕದಲ್ಲಿ. ಈ ಕಾರ್ಯಕ್ರಮ ಯಾಕೆ ಮಾಡುತ್ತಿದ್ದೇವೆ ಅಂದರೆ, ಈ ಕಾರ್ಯಕ್ರಮ ಕೇವಲ ಕನ್ನಡದವರಿಗೆ ಮಾತ್ರ ಅಲ್ಲ, ತುಳುನಾಡಿನವರಿಗೆ ಮಾತ್ರ ಅಲ್ಲ, ಬೇರೆ ಭಾಷೆಯ ಅಲ್ಲಿ ಮಲಯಾಳಂ ಇದ್ದಾರೆ ಭಕ್ತರು, ಅದೇ ರೀತಿ ತಮಿಳ್ ಇದ್ದಾರೆ, ನಾರ್ತ್ ಇಂಡಿಯನ್ಸ್ ಇದ್ದಾರೆ. ಇವರಿಗೆಲ್ಲ ನಮ್ಮ ಕರುನಾಡ ತುಳುನಾಡ ಸಂಸ್ಕೃತಿಯನ್ನು ಅವರಿಗೂ ಕೂಡ ತೋರಿಸ್ಬೇಕಂತ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸ್ತೇವೆ. ಮಾತ್ರವಲ್ಲ, ನಮ್ಮ ಶ್ರೀ ರಾಜರಾಜೇಶ್ವರಿ ಭಜನಾ ವೃಂದ UAE, ಇದು ಶ್ರೀ ರಾಜರಾಜೇಶ್ವರಿ ಭಜನಾ ವೃಂದ ಕುತ್ತರ್ ಇದರ ಅಂಗಸಂಸ್ಥೆ. ಅಲ್ಲಿ ಅವರ ಬೆಂಬಲದಿಂದ ಇದನ್ನೆಲ್ಲ ಆಯೋಜಿಸಿದ್ದೇವೆ. ಎರಡು ಮಾತಾಡಲಿಕ್ಕಿದ್ದ ನಮ್ಮ ಹಿತ್ರೇಶ್ಗೆ.
ಭಾಗವಹಿಸಿಕೆ ಇದ್ದೇ ಇರ್ತದೆ ಏನು ಕಾರ್ಯಕ್ರಮ ಆದರೆ, ಯಾವ ಸಿನಿಮಾ ಆಗಲಿ, ಯಾವ ನಾಟಕ ಆಗಲಿ. ಆದ ಕಾರಣ ಅವ್ರು ಮಾಡುವಂಥ ಎಲ್ಲ ಒಳ್ಳೆಯ ಕೆಲಸಕ್ಕೆ ನಮ್ಮ ಪ್ರೋತ್ಸಾಹ ಯಾವಾಗಲೂ ಇರ್ತದೆ. ಯಾಕಂದರೆ ನಾವಲ್ಲಿ ದುಬೈಯಲ್ಲಿ ಒಂದು 3000 ಜನ ನೋಡುವಂಥ ಒಂದು ನಾಟಕವನ್ನು ಮಾಡಬೇಕಂತಾದರೂ ರಾಜೇಶ್ ಕುತ್ತರ್ನ ನಾಯಕತ್ವ ಅಲ್ಲಿ ಬೇಕೇ ಬೇಕು. ಯಾವುದೇ ಸಿನಿಮಾ ಬಿಡುಗಡೆ ಆಗಬೇಕಾದ್ರೆ ಯಾರು ಕೊಂಡೋಗಲಿ, ರಾಜೇಶ್ ಕುತ್ತರ್ ಬೇಕೇ. ಮತ್ತು ಅವ್ರು ಮಾಡುವಂಥ ಕಾರ್ಯಕ್ರಮಗಳೆಲ್ಲ ಅದು ಒಳ್ಳೆ ಕಾರ್ಯಕ್ರಮಗಳಿರ್ತದೆ. ಅವರು ಆಲ್ರೌಂಡರ್, ಯಾವ ತಬಲ ಆಗಲಿ, ಭಜನೆ, MC ಮಾಡ್ತಾರೆ. ಮನೆ ಮನೆಗಳಿಗೆ ಭಜನೆ ಆಗುವಾಗ ಹೋಗಿ ಸತ್ಯನಾರಾಯಣ ಪೂಜೆ ಆಗಲಿ, ಶನಿ ಪೂಜೆ ಆಗಲಿ, ಅದಕ್ಕೆಲ್ಲ ಹೂವಿನ ಅಲಂಕಾರ ಮಾಡ್ತಾರೆ, ಎಲ್ಲ ಡೆಕೋರೇಷನ್ಸ್ ಕೂಡ ಮಾಡ್ತಾರೆ. ಅವರೊಂದು ಒಳ್ಳೆ ಕಂಪನಿಯಲ್ಲಿ ಉದ್ಯೋಗದಲ್ಲಿದ್ದಾರೆ, ಬಟ್ ನಮ್ಮ ಸಂಸ್ಕೃತಿಯನ್ನು ಅಲ್ಲಿ ಪಸರಿಸಿದ್ದಾರೆ. ಅವರೊಂದು ತಂಡ ಉಂಟು, ಒಂದು ಗುಂಪು. ಆ ಗುಂಪಿನೊಟ್ಟಿಗೆ ಮತ್ತು ರಾಜರಾಜೇಶ್ವರಿ ಭಜನಾ ವೃಂದದ ಜೊತೆಗೆ. ಅದಕ್ಕೆ ನಿಮ್ಮಲ್ಲಿ ವಿನಂತಿಸುವುದಿಷ್ಟೇ, ಈ ಕಾರ್ಯಕ್ರಮಕ್ಕೆ ಒಂದು ಸ್ವಲ್ಪ ಇಲ್ಲಿ ಅಲ್ಲಿ ಏನು ಆಗ್ತಾ ಇದೆ ಅಂತೇಳಿ ಇಲ್ಲಿ ಕೂಡ ಗೊತ್ತಾಗಬೇಕು, ಒಂದು ಸ್ವಲ್ಪ.